ಓದಿಸ್ಕೊಂಡು ಓದಿಸ್ಕೊಂಡು
ಇಲ್ಲ, ಅವ್ರು ಹೇಳಿದ್ರು
ರೇವಣ್ಣ ರೇವಣ್ಣ ಹೇಳಿದ್ರು,
ಜೊತೆಗೆ
ಹ್ಞೂ
ಒಂದ್ ಕೆಲಸ ಕೊಡ್ಸಿದೀವಿ ನಾವೇ ಅಂತ.
ರೇವಣ್ಣ ಹೇಳಿದ್ರು ತಡ್ರಿ.
ಈಗ ಇದು ನನ್ನ ಮದುವೆ ಕಾರ್ಡು ಸರ್. ನನ್ನ ಮದುವೆ ಕಾರ್ಡ್ ನೋಡಿದೆ, ಪ್ರೆಸ್ ಮೀಟ್ ನಾನು ನೋಡಿದೆ. ಗಿರಾಕಿ ಎತ್ತಾಕೊಂಡು ಹೋಗೋಣ ಅಂತೆಲ್ಲ ಹೇಳೋರೆ ಗೊತ್ತು. ನೋಡಿದೆ, ಪ್ರೆಸ್ ಮೀಟ್ ನೋಡಿದೆ. ಇದು ನನ್ನ ಮದುವೆ ಕಾರ್ಡು ಸರ್. ಯಾವತ್ತು ಮದುವೆ ಆಗಿದ್ದೀನಿ ಅನ್ನೋದು ಇದೆ. ನಾನು ನಾ
ಆಡು ಬಿಡಿ ಸರ್.
ಸರ್, ಅದಲ್ಲ, ನೀವು ಪ್ರಜ್ವಲ್ ರೇವಣ್ಣ ಜೊತೆ ಹದಿನಾಲ್ಕು ವರ್ಷದಿಂದ ಇದೀನಿ ಅಂದ್ರಲ್ಲ, ಅವರು ನಿಮ್ಮ ಮಿಸ್ಸಸ್ ಚಿಕ್ಕದ್ರಿಂದಲೂ ಅಲ್ಲೇ ಇರ್ತಾರೆ ಅಂತ ಅವ್ರು ಹೇಳ್ತಾರೆ.
ಇಲ್ಲ ಹೇಳ್ತೀನಿ, ಪೂರ ಹೇಳ್ತೀನಿ.
ನೀವು ಒಂದಿನನೂ ನೋಡ್ಲೇ ಇಲ್ವಾ?
ಅವರೇ ತಂದು ಸಾಕಿರೋದು.
ಇಲ್ಲ ಸರ್, ನಾನು ನೋಡಿಲ್ಲ.
ಅವ್ರ ಬ್ಯಾಕ್ ಗ್ರೌಂಡ್ ತಿಳ್ಕೊಳ್ಳೇ ಇಲ್ವಾ?
ಓದಿಸಿದ್ದೆಲ್ಲ ನಾವೇ ಅಂತ ಅವ್ರು ಹೇಳಿದ್ರು.
ಬ್ಯಾಕ್ಗ್ರೌಂಡ್ ನಮ್ಮ ತನ್ ನಮ್ಮ ತಂದೆ ತಾಯಿ ವಿಚಾರಿಸಿರುತ್ತೆ ಸರ್. ನಮ್ಮ ತಂದೆ ಯಾರಿಗೆ ಹೇಳಿದ್ರೆ ಅವ್ರಿಗೆ ಮದುವೆ ಆಗಿದ್ದೀನಿ ಸರ್ ನಾನು.
ನಿಮ್ಗವ್ರು ಅಲ್ಲಿವರೆಗೂ ಪರಿಚಯನೇ ಇಲ್ಲ
ಇಲ್ಲ ಸರ್, ಪರಿಚಯ ಇಲ್ಲ.
ರೇವಣ್ಣವ್ರ ಮನೇಲಿ ಇರ್ಲಿಲ್ವಾ ಅವರು?
ನಾನು ನೋಡಿಲ್ಲ ಸರ್, ನಾನು ನೋಡಿಲ್ಲ ಸರ್.
ಏ ಹೆಂಗ್ರಿ ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ರೇವಣ್ಣವ್ರ ಮನೇಲಿ ಕೆಲಸ ಮಾಡ್ತಾರದು ನೀವು ನೋಡಿಲ್ಲ ಅಂದ್ರೆ ಹೆಂಗೆ?
ನೋ ಅಂದರೆ ಅವ್ರಿಲ್ಲ, ಅವ್ರು ಕೆಲ್ಸ ಸರ್ ಕೆಲಸ ಮಾಡ್ತಾರೆ ಅಂತ ಹೇಳಿಲ್ಲ ಸರ್.
ಅಲ್ಲ, ಏನ್ ಈಗ
ಓದ್ಸಿದ್ದೀನಿ ಅಂತ ಹೇಳಿದಾರೆ ಅವರು. ಅವ್ರ ಮನೇಲಿ ಇಟ್ಟು ಓದ್ಸೋರು, ಹಾಸ್ಟೆಲಲ್ಲಿ ಇಟ್ಟು ಓದ್ಸೋರು, ನನಗೆ ಹೆಂಗೆ ಗೊತ್ತು
ಅವ್ರ ಮನೇಲಿ ಇರ್ತಾರಂತ, ಅವ್ರ ಮನೇಲಿ ಇರ್ತಾರೆ ನೋಡಿಲ್ಲ ಅಂತ.
ಸರ್? ಅವರೇ ಸಾಕೊಂಡು ನಾವೇ ಓದ್ಸಿದ್ದು ಅಂತ ಹೇಳಿದ್ದಾರೆ.
ನೀವು ಹೊಡ್ಕೊಂಡು ಹೋದ್ರಿ ಅಂತ ಹೇಳೋರು.
ಅದೇ ನೀವು ಹೊಡ್ಕೊಂಡು ಹೋದ್ರೆ ಅಂತ ನೀವು ಹೇಳಿದ್ರಲ್ಲ ಅದೇ ವರ್ಡ್.
ಸರ್? ನಾನು ಆಗಸ್ಟಲ್ಲಿ ಎಂಗೇಜ್ಮೆಂಟ್ ಆಗ್ತೀನಿ, ನವಂಬರ್ ಮದುವೆ ಆಗ್ತೀನಿ.
ಯಾವ ವರ್ಷ ಸರ್?
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸರ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಮದುವೆ ಆಗೋದು.
ಕಳೆದ ವರ್ಷ. ಹಾ, ಎರಡು ವರ್ಷ.
ಇಲ್ಲಿ ಎರಡು ವರ್ಷ ಆಗಿದೆ ನನ್ನ ಮದುವೆ ಆಗಿ. ಆಗ ಹಾಂ ಸರ್,
ನೀವು ಆ ವಿಚಾರನ ಈ ನಿನ್ನಿಂತ ಹುಡುಗಿ ಮದುವೆ ಆಯ್ತೀನಿ ಅಂತ
ನಾನು ಯಾಕೆ ಸರ್ ಅವ್ರಿಗೆ ಹೇಳಲಿ? ನಮ್ಮ ತಂದೆ ತಾಯಿ ಹೇಳ್ತಾರೆ ಸರ್, ನಾನು ಮದುವೆ ಆಗಿದ್ದೀನಿ ಸರ್.
ನೀವು ಅವ್ರ ಮನೆಯವ್ರ ಮನೆ ಫ್ರೆಂಡ್ ತರ ಇದ್ವಿ ಅಂತ ಹೇಳ್ತೀರಾ?
ನಾನು ಬೇರೆಯವ್ರ ಹತ್ರ ನಾನು ಯಾಕೆ ಚರ್ಚೆ ಮಾಡಲಿ?
ಫ್ರೆಂಡ್ ತರ ಎಲ್ಲ ವ್ಯವಹಾರ ಒಳ್ಳೇದು ಕೆಟ್ಟದ್ ನೋಡ್ತೀನಿ ಅಂತ
ಪರ್ ಪರ್ಸ್ನಲ್ ವಿಚಾರ ನಾನು ಯಾವುದೋ ಅವ್ರ ಹತ್ರ ಶೇರ್ ಮಾಡಿಲ್ಲ ಸರ್. ನಾನು ಶೇರ್ ಮಾಡೋಕೆ ಹೋಗಲ್ಲ ಅವ್ರ ಹತ್ರ. ನಮ್ಮ ಪ ನಮ್ಮನೆ ವಿಚಾರಗಳನ್ನ ನಾನು ಯಾಕೆ ಶೇರ್ ಮಾಡಲಿ ಅವರಿಗೆ?
ಅಲ್ಲ, ಹಾಗಾದ್ರೆ ಅವ್ರು ಓದಿಸ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಅಂದಾಗ,
ಜಮೀನಿಗೆ ಕರ್ದ್ಬಿಟ್ಟು ಇದು ಮಾಡೋದು ಪರ್ಸನಲ್ ವಿಷಯ ಅಲ್ಲ ಸರ್ ಅದು.
ಯಾವುದು ಸರ್?
ಜಮೀನಿಗೆ ಕರ್ದ್ಬಿಟ್ಟು ಪೂಜೆ ಮಾಡ್ಕೊಳಕ್ ಹೋಗಿದ್ದು ಪರ್ಸನಲ್ ವಿಚಾರ ಅಲ್ವಾ ಅದು?
ಇಲ್ಲ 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 ಇಲ್ಲ, ಅದು ಪರ್ಸ್ನಲ್ ವಿಚಾರ ಹೆಂಗಾಗುತ್ತೆ ಸರ್? ಊಟಕ್ಕೆ ಕರೆದಿದ್ದೀನಿ ಸರ್ ನಾನು. ನಮ್ಮ ಪರ್ಸ್ನಲ್ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋಷ್ಟು ಅವು ನಾನು ಅವ್ರ ಹತ್ರ ಮಿಂಗಲ್ ಆಗಿರಲಿಲ್ಲ
ಅಲ್ಲ, ಅವರೆಲ್ಲ ಓದಿಸಿ ಎಲ್ಲ ಮಾಡ್ತಾ ಇದ್ದಾರೆ ಅಂದಾಗ ಅವ್ರ ಪೇರೆಂಟ್ಸ್ ಇದ್ದಂಗೆ, ಪೇರೆಂಟ್ಸ್ ಇದ್ದಂಗೆ ಅಲ್ವಾ?
ಸರ್. ಪೇರೆಂಟ್ಸು ಅಂತಂದರೆ ಅವ್ರ ಮನೇಲಿ ಇಟ್ಟು ಓದ್ಸೋರು, ಹಾಸ್ಟೆಲಲ್ಲಿ ಇಟ್ಟು ಓದ್ಸೋರು, ಅದು ಕೇಳಿ ಸರ್ ಫಸ್ಟು.
ಬೆಂಗಳೂರು ಮನೆಯಲ್ಲೇ ಓದ್ಸಿದೀನಿ ಅಂತಾರೆ.
ಹಾಂ,
ಬೆಂಗಳೂರು ಮನೆಯಲ್ಲಿ ಇಟ್ಟು ಅಲ್ಲೇ ಓದ್ಸಿದೀನಿ ಅಂತಾರೆ. ಇವ್ರು ಅಲ್ಲಿ.
ಬೆಂಗಳೂರು ಮನೇಲಿ ನಾನು ನೋಡಿಲ್ಲ ಸರ್.
ಅಲ್ಲ, ನಿಮ್ಮ ಮನೆಯವರು ಹೇಳಿಲ್ವಾ ನಿಮಗೆ ನಾನು ಅಲ್ಲೇ ಓದಿದ್ದು, ಅಲ್ಲೇ ಸಾಕಿದ್ದು ನಾನು,
ಸರ್ ಅವ್ರು ಬೆಂಗಳೂರಲ್ಲಿ ಓದಿರೋದು ಅಂತ ಗೊತ್ತು,
ಇವರು ಓದ್ಸಿರೋದಂತ ನೀವು
ಅಲ್ಲ, ಅವ್ರು ಹೇಳಿ ಶೇರೇ ಮಾಡಿಲ್ವಾ ಅಂತ ನಿಮ್ಮ ಹತ್ರ ಇವ್ರು ಓದ್ತಿರೋದು.
ಹೇಳಿಲ್ಲ ಸರ್. ಇಲ್ಲ ಸರ್, ನಾನು ಕೇಳಕ್ಕೆ ಹೋಗಿಲ್ಲ ಸರ್.
ಸರ್? ಅದ ಆ ಥರ ಹೇಳಕ್ ಹೋಗ್ಬೇಡಿ.
ಇಲ್ಲ, ನಾನು ಕೇಳಿಲ್ಲ ಸರ್. ನನಗೆಂತ ಕೇಳಿ?
ಸರ್, ಕೇಳಿ.
ಸರ್, ತುಂಬಾ ಸ್ಮಾರ್ಟ್ ಆಗಿ ಆನ್ಸರ್ ಮಾಡಕ್ ಹೋಗ್ಬೇಡಿ.
ನೀವು ಈಗ ಪಬ್ಲಿಕ್ ಡೊಮೈನಿಗೆ ಬಂದ್ಬಿಟ್ಟಿದ್ದೀರಿ, ಜನರು ಕೂಡ ಪರ.